ನಾನು ಚಿಕ್ಕದಾಗಿ ಹೇಳಿ ನಿಲ್ಲಿಸ್ಬಿಡ್ತೀನಿ ಸರ್. 12 ಕಾಲೇಜನ್ನ ಬೇರೆ ಬೇರೆ ಭಾಗದಲ್ಲಿರೋದನ್ನ ನಾನು ಯಾಕೆ ಸರ್ಕಾರದಲ್ಲಿ ಹೊಸ ಕಾಲೇಜನ್ನ ಕೊಡಲಿಲ್ಲ ಅಂದ್ರೆ ಸರ್, ಈ ಹೊಸ ಒಂದೊಂದು ಕಾಲೇಜ್ ಪೋಸ್ಟ್ ಸ್ಯಾಂಕ್ಷನ್ ಇವ್ರ ಹತ್ರ ಮಾಡಿಸ್ಲಿಕ್ಕೆ ಕಷ್ಟ ಆಯಿತು. 12 ಕಾಲೇಜುಗಳಿಗೆ ಕೇಳಿ ಸಾತ್ನೂರ್ದು ಇವ್ರದ್ದು ಒಂದು ಕಾಲೇಜ್ ತಂದಿದ್ದೀನಿ, ರೇವಣ್ಣ ಅವರ ಕ್ಷೇತ್ರದಿಂದನೂ ಕಾಲೇಜ್ ಎತ್ಕೊಂಡ್ಬಂದಿದ್ದೀನಿ, ಹೊಳೆ ನರಸೀಪುರದಲ್ಲೇ ತಂದಿದ್ದೀವಿ, ಹೊಳೆ ನರಸೀಪುರ, ಸಕಲೇಶ್ಪುರ ಇಂಥವ್ರ ಕ್ಷೇತ್ರದಿಂದನೂ ತಂದಿದ್ದೀನಿ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ,
12 ಕಾಲೇಜು
ಅಶ್ವಥ್ ಅವರೇ, ಬರೀ ದೊಡ್ಡ ದೊಡ್ಡ ಜನ,
ಆಯ್ತು,
ಬೇರೆ ಬೇರೆ ಕಡೆಯಿಂದ
ಮಾನ್ಯ ಸಭಾಧ್ಯಕ್ಷರೇ, ನಾವು
ದೊಡ್ಡ ದೊಡ್ಡ ಕ್ಷೇತ್ರಕ್ಕೆ ಮಾತ್ರ ಕೊಟ್ಟಿದ್ದೀರಿ.
ಅಡ್ಮಿಷನ್ ಇಲ್ಲದೆ ಕಾಲೇಜುಗಳನ್ನ ಬೆಂಗಳೂರು ನಗರಕ್ಕೆ ಕೇಳಿ ಶಾಂತಿನಗರ ಕೊಟ್ಟಿದ್ದೀನಿ.
8 ಕಾಲೇಜು 9 ಕಾಲೇಜು ಕೊಟ್ಟಿದ್ದು ಬೆಂಗಳೂರು ನಗರಕ್ಕೆ ಕುಮಾರಸ್ವಾಮಿಯವ್ರ ಕಾಲದಲ್ಲಿ.
ಕೂತ್ಕೊಳ್ಳಿ ಸಣ್ಣ, ನೀವು ಎಷ್ಟು ಧರ್ಣ ಮಾಡಿದ್ರು ಗೊತ್ತಾ ಅಣ್ಣವರು?
ಅಲ್ಲ ಸರ್, ಕುಮಾರಸ್ವಾಮಿಯವ್ರ ಕಾಲದಲ್ಲಿ ಅಲ್ಲ, 9 ಕಾಲೇಜ್ ಕೊಟ್ಟಿದ್ದು ಬೆಂಗಳೂರಿಗೆ.
ಮುಖ್ಯಮಂತ್ರಿ ಕಚೇರಿನ ಧರ್ಣ ಮಾಡಿದ್ರು. ಆದರೂ ನಾವು
ನಾವು ಕೊಟ್ಟಿದ್ದು 9 ಕಾಲೇಜನ್ನ ಬೆಂಗಳೂರು ನಗರಕ್ಕೆ, ಮತ್ತೆ ಒಂದು ಇಂಜಿನಿಯರಿಂಗ್ ಕಾಲೇಜ್ ಕೊಟ್ಟಿದ್ದು.
ಈಗ ಒಂದು ವಾರದಿಂದ ಯೂನಿವರ್ಸಿಟಿಗಳು ಯಾಕೆ ಮುಚ್ತಾ ಇದೀರಿ ಅಂತ ಪ್ರತಿಭಟನೆ ಮಾಡಿದ್ರಿ.
ಅಲ್ಲಿದ್ದಾರೆ ಕೇಳಿ, ದಿನೇಶ್ ಗುಂಡೂರಾವ್ ಇದ್ದಾರೆ.
ಮತ್ತೆ ಆ ಗ್ರಾಮೀಣ ಮಟ್ಟದಲ್ಲ ಕಾಲೇಜ್ ಅಡ್ಮಿಷನ್ ಜಾಸ್ತಿ ಮಾಡ್ಸೋದು ಮುಚ್ಚಿದ್ರೆ ಯಾಕೆ?
ಕೂತ್ಕೊಳ್ಳಿ, ಹೇಳ್ತೀನಿ ಹೇಳ್ತೀನಿ.
ಇಲ್ಲ, ಈಗ ಒಂದ್ ವಾರದಿಂದನೇ ನಾನು ಯೂನಿವರ್ಸಿಟಿಗಳು ಮುಚ್ತಾ ಇದ್ದೀರಾ, ಅದು ಸರಿ ಇಲ್ಲ ಅಂತ
ಆಯ್ತು Ashwath, finish it off.
ಬುದ್ಧಿ
Next
ಇವರೇ ದೊಡ್ಡ ದೊಡ್ಡ ಭಾಷಣ
ಬುದ್ಧಿ ಬುದ್ಧಿ
Dinakar.
ಹೊಡೆದ್ರು.
ಕೂತ್ಕೊಳ್ಳಿ ಬುದ್ಧಿ, ಅಲ್ಲ
ಈಗ 12 ಕಾಲೇಜ್ ನಾನೇ ಮುಚ್ಚಿದ್ದೀನಿ, ನಗರಕ್ಕೆ ತಂದಿದ್ದೀನಿ ಅಂತ ಇವರೇ ಹೇಳ್ತಾ ಇದ್ದಾರೆ.
ಕೂತ್ಕೊಳ್ಳಿ ಸರ್. ಪ್ರಿಯಾಂಕ್
ಏನೋ ಒಂದು ನನ್ಗೆ ಗೊತ್ತಿಲ್ಲ, ನಂಗೆ ಅರ್ಥ ಆಗ್ತಾ ಇಲ್ಲ ಸರ್.
ಆಯ್ತು, ಅಲ್ಲ ಅಲ್ಲ ತುಂಬಾ ಅರ್ಜೆಂಟಲ್ಲಿ ಇರಬೇಡಿ.
ನೀವು 12 ಕಾಲೇಜ್ ಮುಚ್ಚಿದೀರಾ ಅಂತ ನೀವು ಶ್ರೇಯ ಗಳಿಸ್ತಾ ಇದ್ದೀರಾ ಅಥವಾ ನಗರಕ್ಕೆ ತಂದಿದ್ದೀರಾ ಅಂತ ಹೇಳ್ತಾ ಇದ್ದೀರಾ?
ನಾನು ದಯವಿಟ್ಟು ನೀವು
ಗ್ರಾಮೀಣ ಮಟ್ಟದಲ್ಲಿ ಅಡ್ಮಿಷನ್ ಜಾಸ್ತಿ ಮಾಡ್ಸಕ್ ಏನ್ ಮಾಡಿದಿರಾ ಅಂತ ಅದನ್ನ ಹೇಳ್ಬೇಕಲ್ಲ.
ಇವ್ರಿಗೆ ಸರ್ ತಿಳುವಳಿಕೆ ಇಷ್ಟು ಕೊರತೆ ಇದೆ ಸರ್ ಇವ್ರಿಗೆ.
ಅದು ಮುಂದುವರಿಸಿ.
ನೀವ್ ಹೇಳ್ದದ್ ಹೇಳಿದ್ರಲ್ಲ
ಏ ಕೂತ್ಕೊಳ್ಳ, ಪೂರ್ತಿ ಮಾತಾಡ್ತಾ ಕೇಳಿಸ್ಕೊಡ್ರಿ ರೇ. ಒಳ್ಳೆ ಫೈಲ್ಸ್ ಬಂದವ್ರಂಗೆ ನಿಂತಾನೆ ಇರ್ತೀರ.
ರೇ, ಏನ್ ಬಾಯಿಗೆ ಬಂದಾಗ ಮಾತಾಡ್ತಾ ಇರಲ್ಲ, ಏನ್
ನೀವು ಅಶ್ವಥ್, ಏನ್
ಏನ್ರಿ ನಿಂತ್ಕೊಳ್ತಾ ಇರ್ತೀರ?
ಬಂದಾಗ ಮಾತಾಡೋದಂದ್ರೆ what you mean, what you mean?
ಮತ್ತೆ ಈ ರೀತಿ ಮಾತು ಯಾಕೆ ಮಾತಾಡ್ತೀರಿ ನೀವು?
ಇಲ್ಲ,
ಮೇಲ್ ಕೂತ್ಕೊಳ್ರಿ.
ಪದೇ
ನೋ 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 ನೋ, ಆ ರೀತಿ ಮಾತಾಡಂಗಿಲ್ಲ.
ಆಯ್ತು,
That one.
ಒಬ್ಬ ಸಚಿವರಿಗೆ ಸರಿಯಾಗಿ ಮಾತಾಡ್ಬೇಕು.
ಅಲ್ಲ, ವಿಡ್ರಾ
ಆಯ್ತು
what you mean?
ಮಾಡಿ.
ಇಲ್ಲ,
ಏನ್ ಹೆಂಗ್ ಮಾತಾಡುದು sir?
ಆಯ್ತು, I withdraw,
ಏನ್ ಮಾತಾಡ್ತಾರೆ
ಇವ್ರ
I withdraw,
ಸರ್? sir timing ಐತಿ.
ಅವ್ರು ಪಾರ್ಡನ್ ಮಾಡಿದ್ರು.
ಇದು ಸರಿ ಸರಿ ಇಲ್ಲ ಅಧ್ಯಕ್ಷರೇ,
ಆಯ್ತು, I withdraw,
ನೀವೇನೋ ಬೆಂಗಳೂರು MLA ಇರ್ಬೋದು,
withdraw ಸಾರಿ ಅಲ್ಲ,
ಈ ತರ ಎಲ್ಲ ರೋಪ್ ಆಗುವಂಥದ್ದು ಏನ್
ಅಲ್ಲ, ಒಬ್ಬ ಸಚಿವರಿಗೆ ಹೆಂಗ್ ಮಾತಾಡುದು?
ಎಸ್ ಎಕ್ಸ್ಪ್ರೆಸ್ ಸಾರಿ.
ರೌಡಿಸಮ್ ಅಧ್ಯಕ್ಷರೇ?
ಏನ್ ಮಾತಾಡ್ತೀರ
ಆಯ್ತು, withdraw,
ರೌಡಿಸಮ್, ಗೂಂಡಾಗಿರಿನ, ಏನ್
ಅಧ್ಯಕ್ಷರೇ? ಮೇಲ್ಮನೆಯಲ್ಲೆಲ್ಲ
ಅಲ್ಲ, ಒಬ್ಬ ಸಚಿವರಿಗೆ ಈ ರೀತಿ ಮಾತಾಡುದ
ಗೂಂಡಾಗಿರಿನ, ರೌಡಿಸಮ್ ಇದು?
ಏನಿದು,
I
sir?
ಏನ್
withdraw, I
ಅವ್ರು ಕ್ಷಮೆ ಕೇಳ್ಬೇಕು.
withdraw ಮಾಡಿ, apologise ಮಾಡಿ,
withdraw,
ವಿಡ್ರಾ ಅಂತೆ.
ಅಪಾಲಜೈಸ್,
ಏನ್ ನೀವ್
okay, apologise.
apologise,
ನೀವ್ ಎದ್ದು ನಿಂತು ಮೌನ
ಆಯ್ತು
ಕ್ಷಮಾಪಣೆ ಕೇಳಿ,
ಆಕ್ಟಿಂಗ್ ಮಾಡ್ಬೋದು.
ಆಯ್ತು, ಅಪಾಲಜಿ
ಅಧ್ಯಕ್ಷರೇ,
ನಾನ್ ಲಾಜಿಕ್ ಆಗಿ
ಕೇಳ್ತೀವಿ,
ಸಚಿವರು ಕ್ಷಮೆ ಕೇಳ್ಬೇಕು.
ಒಂದ್ ಕ್ವಶನ್
ಆಯ್ತು, ಅಪಾಲಜಿ ಆಯ್ತಲ್ಲ.
ಕೇಳ್ತೀವಿ, ನಾವೇನು ಅದಕ್ಕೇನು ಇದು ಮಾಡಲ್ಲ.
ಇಲ್ಲ ಇಲ್ಲ ಅಶೋಕಣ್ಣ, ನಿಮ್ ಪಾರ್ಟಿನ ತೀರ್ಮಾನ ಮಾಡಿ.
ಇಲ್ಲ ಇಲ್ಲ, ಹಂಗ್ ಬಿಡಕ್ಕಾಗಲ್ಲ. ಆ ಶಬ್ದ ಏನ್ ಮಾತಾಡಿದ್ರು ಕೇಳಿ ಸರ್.
ನನ್ ಬಗ್ಗೆ ಯಾಕೆ ಇಷ್ಟ ಅಸಹನೆ?
ಆ ಶಬ್ದ ಏನ್ ಮಾತಾಡ್ ಕೇಳಿ.
What apology?
ವೈ ಅಂತ ಆ ರೀತಿಯಾಗಿ ಮಾತಾಡ್ತೀರಿ ನೀವು?
I know what your apology.
ಒಬ್ಬ ಸಚಿವರಾಗಿ ಬಾರ್ ಬಾರಿ ನಿಂತ್ಕೊಳ್ಳೋದು.
ಮೇಲ್ಮನೆಯಲ್ಲೂ ಹಿಂಗೆ ಇಲ್ಲ, ನೀವ್
ಒಬ್ಬ ಸಚಿವರು ಹೆಂಗ್
ಆಯ್ತು, ಆ ರೀತಿ
ನಿಂತಿ
ಮಾತಾಡ್ಬೇಕು,
ಮಾತಾಡ್ದ
ಏನಾದ್ರೂ ಡ್ರಾಮಾ ಮಾಡ್ಬೋದು.
ತಿಳ್ಕೊಬೇಕು.
ನಾನು ಒಂದು ಲಾಜಿಕ್ ಆಗಿ ಒಂದು ಕ್ವಶನ್ ಕೇಳಿದ್ರೆ ನಿಮ್ಗೆ ಉತ್ತರ ಕೊಡಕ್ಕಾಗಲ್ಲ.
ಉಪಮುಖ್ಯಮಂತ್ರಿಗಳಾದಂತವ್ರು.
ಆಯ್ತು ಆಯ್ತು
DCM ಇದ್ದವ್ರು ನೀವು.
ಆಯ್ತು, ಕೂತ್ಕೊಳ್ರಿ.
ಏನ್ ಅಧ್ಯಕ್ಷರೇ,
you should talk ಅಲ್ಲ, ಈ ರೀತಿ ಅಲ್ಲ, ಕರೆಕ್ಟ್.
ಸಭಾಧ್ಯಕ್ಷರು ಹೇಳಿ ಅವ್ರಿಗೆ ಕೂತ್ಕೊಳ್ಳಿ.
ಪದೇ ಪದೇ ಆಗ್ತಾ ಇದೆ, ಪದೇ
ಈ ರೀತಿ ಯಾಕೆ ಮಾತಾಡ್ತೀರಿ ನೀವು?
ಅವ್ರ ದರ್ಪ ಸರಿ ಇಲ್ಲ, ಇದು ಅವರ ವರ್ತನೆ ಸರಿ ಇಲ್ಲ,
ಪದೇ ಆಗ್ತಾ ಇದೆ.
ಹೌದು
ಕರೆಕ್ಟ್ ಅಲ್ಲಲ್ಲ.
ಅವರ ಬಾಡಿ ಲ್ಯಾಂಗ್ವೇಜ್ ಸರಿ ಇಲ್ಲ, ಅವರ ಮಾತು ಸರಿ ಇಲ್ಲ, ಅವ್ರ ಬಾಯಿ ಸರಿ ಇಲ್ಲ, ಯಾವುದು ಸರಿ ಇಲ್ಲ ಅವ್ರದ್ದು.
ಬಾಡಿ ಲ್ಯಾಂಗ್ವೇಜ್ ಸರಿ ಇಲ್ಲ, ಟೋನ್ ಅಂಡ್ ಟೆನರ್ ಸರಿ ಇಲ್ಲ, ಏನಂತ ಅರ್ಥ ಇದೆ ನಿಮ್ಗೆ?
ಏನ್ ತಿಳ್ಕೊಂಡ್ಬಿಟ್ಟಿದ್ದೀರಾ ನೀವು?
What you mean?
ಮೊದಲು
ಏನ್ ನೀವೇನ್ ಬಾಯಿಗೆ ಬಂದಾಗ ಮಾತಾಡ್ತಾವ ಇಲ್ಲಿ ನಿಂತ್ಕೊಂಡ್ ಕೇಳಕ್ಕಿದೀವಾ?
ಏನ್ ಬೇಕಾದ್ರೆ ಹೇಳ್ಬೋದು ಅಂತನಾ? ಸ್ವಲ್ಪ ಹುಷಾರಾಗಿ ಮಾತಾಡ್ಲಿ.
ನೋಡಿ, ಇವರಿಗೆ
ಅವ್ರ ಅಪಾಲಜಿ ಕೇಳಿದ್ದಾರೆ. ಎಸ್, ಅಪಾಲಜೈಸ್.
ಇಲ್ಲ,
ಸಚಿವರಾಗಿ
ಏನ್ ಅಪಾಲಜಿ ಅಧ್ಯಕ್ಷರೇ?
ಅವ್ರು ಹೇಳಿದಾರೆ ಕೂತ್ಕೊಳ್ರಿ ಅಂತ ಹೇಳ್ತಾರೆ.
ಆ ಸನ್ಮಾನ್ಯ ಅಧ್ಯಕ್ಷರೇ ಎಷ್ಟೊತ್ತು ಮಾತಾಡಕ್ ಕೊಡೋದು ಅವ್ರಿಗೆ?
ಇಲ್ಲ ಇಲ್ಲ, ಆ ತರ ಇಲ್ಲ, ಸರಿಯಾಗಿ ಕೇಳಿ,
ಇಲ್ಲ, ಇದೇ ನಾನು ಹೇಳಿದ್ರೆ,
ನಾವು ಆಗಿರೋ
ಸರಿಯಾಗಿ ಕೇಳಿ ಅವ್ರು,
ಈ ಅಶೋಕ್ ಸಾಹೇಬ್ರೆ, ಇದೇ ನಾನು
ತಪ್ಪನ್ನ
ಸರಿಯಾಗಿ ಕೇಳಿ,
ಹೇಳಿದಿದ್ರೆ,
ಸರಿಯಾಗಿ
ನೀವ್ ಯಾವ ತರ ತಪ್ಪು
ಸರಿಯಾದ ರೀತಿಯಲ್ಲಿ ಕೇಳಬೇಕು.
ಇಲ್ಲ, ಇದು ಇಡೀ ನಿಮ್ಮ
ಕೇಳಿದೀರಾ? ಯಾವ ತರ ತಪ್ಪು ಕೇಳಿದೀರನ್ರಿ?
ಆಯ್ತು ಅಶ್ವಥ್, ಯಾಕೆ ಮತ್ತೆ ಮಾಡ್ತೀರಿ?
ಪಕ್ಷದಲ್ಲಿ ನನ್ನ ಬಗ್ಗೆ ಇರುವಂತ ಒಂದು ಅಸಹನೆ ಇದೆ, ಏನಕ್ಕೆ ಅಂತ ನಾನು ಕೇಳ್ತಾ ಇರೋದು.
It's not correct. ನಾವೇ ಅಷ್ಟು ಅಪಾಲಜೈಸ್ ಕೇಳಿದ್ದಾರೆ ಈಗ, ಬಟ್ it shouldn't repeat.
ಮೊನ್ನೆನೂ ಮೇಲ್ ಮನೆಯಲ್ಲಿ ಹಂಗೆ ಆಯ್ತು, ಈಗ ಕೆಳಗಿನ ಮನೆಯಲ್ಲೂ ಇಲ್ಲೇ.
ಯಾಕೆ ಸುಮ್ಮನೆ ಒಂದೊಂದಾಗಿ
ನಿಮ್ಮ ಜಸ್ಟ್ ಫಾರ್ your information ಅಶೋಕಣ್ಣ, ನೀವ್ ಯಾವತ್ತು ನಮ್ಗೇನ್ ಅಂದಿಲ್ಲ.
DCM, ಮಾಜಿ DCM ಆಗಿದ್ದಾರೆ, ಈ ರೀತಿಯಲ್ಲಿ ಯಾಕೆ ಮಾತಾಡೋದು?
ನಿಮ್ ಪಾರ್ಟಿದವ್ರು ಪ್ರೆಸ್ ಮೀಟ್ ಮಾಡ್ಬೇಕಾದ್ರೆ ನನ್ಗೆ ಏನಂತಾರೆ ಗೊತ್ತಾ? ಕಾನ್ವೆಂಟ್ ದಲಿತ ಅಂತಾರೆ. ಏನಕ್ಕೆ? ಏನ್ ನಾನು ಇಂಗ್ಲಿಷ್ ಕಲಿಬಾರ್ದಾ ಅಥವಾ ನಾವು ಇದು ಮಾತಾಡಬಾರ್ದಾ? ಏನಾದ್ರೂ ಮಾತಾಡಿದ್ರು ಕೂಡ ಮಾಧುಸ್ವಾಮಿ ಅವರೆಲ್ಲ ಮಾತಾಡಿದಾಗ ಬಹಳ ಮೇಧಾವಿ.
ಈಗ ಎಲ್ಲಿಂದ ಹೋಗ್ಬಿಡಿ. ಈಗ ಆಯ್ತು, ನಿಮ್ಗೆ ಬೇರೆದೆಲ್ಲ ಎಕ್ಸ್ಪ್ಲನೇಷನ್ ಬೇಡ.
ನಾನು ಎದ್ ನಿಂತು ಮಾತಾಡಿದಾಗ ಮೂಗ್ ತೂರಿಸ್ತಾರೆ, ಎಲ್ಲದ ಬಗ್ಗೆನೂ ಆನ್ಸರ್ ಮಾಡ್ತಾರೆ ಅಂತ.
ಸಭಾಧ್ಯಕ್ಷರೇ, ಏನು ಕೆಲವು ಕ್ಷೇತ್ರಗಳಲ್ಲಿ
ಯಾಕೆ? I am government, I am part of government, I am a government spokesperson, official spokesperson. ಏನಿದೆ ಅದರಲ್ಲಿ?
ಸಭಾಧ್ಯಕ್ಷರೇ, ಅವ್ರಿಗೆ ನೆಕ್ಸ್ಟ್ ಅವ್ರ ಸಮಯ ಕೊಡಿ.
ಇದು ಕ್ಲಾರಿಫೈ ಮಾಡ್ಬಿಡಿ ನಿಮ್ ಪಾರ್ಟಿಯಿಂದ.
ಪಾಪ ಅವರೆಲ್ಲ ಅವರ ಅಳಲನ್ನ ತೋಡ್ಕೊಳ್ಳಿಕ್ಕೆ, ಪಾಪ ಅವರ ಅಳಲನ್ನ ತೋಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡಿ.
ಈ ಸುನೀಲ್ ಕುಮಾರ್ ಅವರು ನಮ್ ಕಾನ್ವೆಂಟ್ ದಲಿತ ಅಂತಾರೆ. ನನ್ ಕ್ಷೇತ್ರಕ್ಕೆ ಬಂದ್ಬಿಟ್ಟು
ಆಯ್ತು,
ಪಾಪ ಅವರ ಗ್ರೀವಿಯನ್ಸ್,
ಪ್ರಿಯಾಂಕ್ ಖರ್ಗೆ ಸೂಟ್ ಹಾಕೊಂಡು ವಿಕಾಸ್ ಸೌಧದಲ್ಲಿ ಕೂತ್ಕೊತಾನೆ, ವಿಧಾನಸೌಧದಲ್ಲಿ ಕೂತ್ಕೊಂಡಂತಾನೆ.
ಅವರ ಗ್ರೀವಿಯನ್ಸ್ ತೋಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡಿ.
ಯಾಕೆ?
ಮತ್ತೆ
ಇವ್ರು ಸೂಟ್ ಹಾಕಬಹುದು, ನಾನು ಹಾಕಕ್ಕಾಗಲ್ಲ. ಅವ್ರು ಹಾಲು ಕುಡಿಬಹುದು, ನಾನು ಹಾಲು ಕುಡಿಯಕ್ಕಾಗಲ್ಲ.
ಗ್ರೀವಿಯನ್ಸ್, ಪಾಪ ಗ್ರೀವಿಯನ್ಸ್ ಇದೆ, ಹೇಳ್ಕೊಳ್ಳಿ.
ಏನಿದು? ಏನ್ ಹೇಳ್ಕೊಡೋದಲ್ಲ, ಕ್ಲಾರಿಟಿ ಕೊಡಿ ನಿಮ್ ಪಕ್ಷದಿಂದ.
ಸಭಾಧ್ಯಕ್ಷರೇ,
ಪಕ್ಷದ ಈಗ ಸದನದಲ್ಲಿ ಆಗ್ತಾ ಇದೆ, ಪ್ರೆಸ್ ಮೀಟ್ ಅಲ್ಲಿ ಆಗ್ತಾ ಇದ್ರೆ ನಾನು ಅಲ್ಲೇ ಉತ್ತರ ಕೊಡ್ತಾ ಇದ್ದೆ. ಮೇಲ್ಮನೆಯಲ್ಲೂ ಮೊನ್ನೆ ಇದೇ ಆಗಿದೆ, ಕೆಳಗಿನ ಮನೆಯಲ್ಲೂ ಇದೇ ಆಗಿದೆ. ನನ್ನ ಬಗ್ಗೆ ಅಸೂಯೇನೋ ಅಸಹನೇನೋ ಅಥವಾ ಈ ಸಮುದಾಯದ ಬಗ್ಗೆ ಅಸೂಯೇನೋ ಅಸಹನೇನೋ ಹೇಳ್ಬಿಡ್ಲಿ ಅವರು.
ಓಕೆ.
ಮಾನ್ಯ ಸಭಾಧ್ಯಕ್ಷರೇ,
ಅಸಹನೆ ಏನಕ್ಕೆ ಹೇಳಿ? ಈಗ ಹೇಳೋದು ಹೇಳ್ಬಿಡೋದು, ಆಮೇಲೆ
ನೀವು ಈ ರೀತಿ ರೆಗ್ಯುಲೇಟ್ ಮಾಡ್ಬೇಕು, ಇವರನ್ನ
ನೀವು ಕೂತ್ಕೊಳ್ಳಲ್ಲೇ.
ರೆಕಾರ್ಡಿಂಗ್ ತೆಗೆದ್ಬಿಡಿ,
ಆಯ್ತು, ಅವ್ರು ಬಯಸ್ತಾರೆ, ಕೂತ್ಕೊಳ್ಳಿ.
ರೆಗ್ಯುಲೇಟ್ ಮಾಡ್ಬೇಕು,
ಅಪಾಲಜಿ ಕೇಳ್ಬಿಡಿ. ನಾನು ಅದಕ್ಕೆ ಹೇಳಿದ್ದೀನಿ ಅಧ್ಯಕ್ಷರ, ರೆಕಾರ್ಡ್ ನಲ್ಲಿ ಇರ್ಲಿ, ದಯವಿಟ್ಟು ರೆಕಾರ್ಡ್ ಇಂದ ತೆಗಿಬೇಡಿ.
ಇವ್ರ ನಿಯಂತ್ರಣ ಮಾಡಿ. ಸುಮ್ಮನೆ ಎದ್ದು ನಿಂತ್ಕೋತ ಅದಕ್ಕೆ ಹೇಳಿದ್ ನಾನು ಆ ಮಾತು.
ನನಗೆ ನಿಮ್ಮ ಅಪಾಲಜಿನೂ ಬೇಡ. ಇತಿಹಾಸದ ಪುಟ ನೋಡಿದಾಗ ಗೊತ್ತಾಗ್ಲಿ ನಿಮ್ ಮನಸ್ಥಿತಿ ಹೆಂಗಿದೆ, ಮನುಸ್ಮೃತಿ ಮನಸ್ಥಿತಿ, RSS ಮನಸ್ಥಿತಿ ಹೆಂಗಿದೆ ಅಂತ.
ಓ ಯಜಮಾನ್ರೇ,
ಹೌದು, ಮನುವಾದಿಗಳು ನೀವೆಲ್ಲ,
ಆಯ್ತು, ಕೂತ್ಕೊಳ್ಳಿ ಮತ್ತೆ.
ಕೂತ್ಕೊಳ್ಳಪ್ಪ.
ಮನುವಾದಿಗಳು.
ಆಯ್ತು, ನೀವು ಈ ರೀತಿ ಮಾತಾಡಿ, ನಿಮ್ಗೆ ಆಗ ಮಾತಾಡಿ, ಈಗ ಯಾಕೆ ಮಾಡ್ತೀರಿ ನೀವು?
ಈಗ ಇವರಿಗೆಲ್ಲ ಫೈಲ್ಸ್ ಬಂದಿದ್ಯಾ? ಏನಣ್ಣ, ಇವರಿಗೆಲ್ಲ ಫೈಲ್ಸ್ ಬಂದಿದ್ಯಾ? ಈಗ ಫೈಲ್ಸ್ ಬಂದಿದ್ಯಾ ಇವರಿಗೆಲ್ಲ?
ಈಗ ಅಪಾಲಜಿ ಕೇಳಿ, ಅಪಾಲಜಿ ಕೇಳ್ರಿ,
ತಿರ್ಗಾಡಿ ತಿರ್ಗಾಡಿ. ನಿಮ್ ಮನಸ್ಥಿತಿ, ನಿಮ್
ಮಾನ್ಯ ಅಧ್ಯಕ್ಷರೇ,
ಅಪಾಲಜಿ ಕೇಳ್ರಿ,
ಮನಸ್ಥಿತಿ ಹೇಳೋದ್ ಬಿಟ್ಬಿಟ್ಟು ಅಪಾಲಜಿ ಹೇಳಿ. ಯಾರಿಗೆ
ಹೇಳ್ದಿಲ್ಲ ಅಪಾಲಜಿ
ಆಯ್ತು
ಬೇಕು ನಿಮ್ಮ ಅಪಾಲಜಿ?
ಕೇಳ್ರಿ, ಕೇಳ್ರಿ, ಹೇಳ್ರಿ, ಅಪಾಲಜಿ
ಅಶ್ವಥ್,
ನಿಮ್ಮ ಅಪಾಲಜಿ ಕೇಸ್
ಕೇಳ್ರಿ.
ಅಶ್ವಥ್ ಅವರೇ,
ಇಲ್ಲ ಹೇಳಿದ್ರೆ ಆಯ್ತಾ ನೀವು?
ನಿಮ್ಮ ಅಪಾಲಜಿ ಯಾರಿಗೆ ಬೇಕು ನಿಮ್ಮ ಅಪಾಲಜಿ?
ಮಾನ್ಯ ಅಧ್ಯಕ್ಷರೇ, ಇವರೆಲ್ಲ ಕೂತಿದಾರಲ್ಲ, ಇವರೆಲ್ಲ ಫುಲ್ ಇದೆ ಇವಾಗ.
ಏನ್ ನಿಮ್ಮ RSS ಯಾಕೆ ನಾನು?
ಅಲ್ಲ, ನೀವು ಮಾತಾಡುದು ಬೇರೆ, ನೀವು ಯಾಕೆ ಮಾತಾಡ್ತೀರಿ ಅಲ್ಲಿ?
ಪದೇ ಪದೇ ಇದೇ ಆಗ್ತಾ ಇದೆ.
ಒಬ್ರಿಗೆ ಟಾರ್ಗೆಟ್ ಮಾಡಿ ಲೋವರ್ ಹೌಸ್ ಅಲ್ಲಿ, ಅಪ್ಪರ್ ಹೌಸ್ ಅಲ್ಲಿ ಎಲ್ಲ ಕಡೆ ಇವರು ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಸರಿಯಾಗಿ ಮಾತಾಡ್ತಿರ್ಬೇಕಾರೇನೆ
ಅಲ್ಲ,
ಸಹನೆ ಇರ್ಬೇಕು ನಿಮಗೆ. ಈ ರೀತಿ ಒಬ್ರು ಯಾರೋ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತಂದ್ರೆ ನಿಮ್ಗೇನೋ ಕ್ರಿಟಿಸೈಸ್ ಮಾಡಿದ್ರೆ ಹೇಳ್ಬೇಕು ನೀವು.
ನಿಮ್ಮ ಮಾತಾಡಕ್ಕೆ ಸ್ವತಂತ್ರ ಕೊಟ್ಟಾರ, ತಾವ್ ಏನೇನೋ ಇದೇ ಬೇರೆಯವ್ರು ಇದ್ದಿದ್ರೆ ಹೇಳ್ತಾ ಇದ್ರ ಸರ್? ಇದೇ ಬೇರೆಯವ್ರು ಇದ್ರೆ
ಮಾನ್ಯ ಅಧ್ಯಕ್ಷರೇ,
ಸಭಾಧ್ಯಕ್ಷರೇ,
ಹೇಳ್ತಾ ಇದ್ರ?
ಇದು ಸರಿಯಾಗಿರ್ತಕ್ಕಂಥದ್ದಲ್ಲ.
ಇದೇ ಬೇರೆಯವ್ರು ಇದ್ದಿದ್ರೆ ಹೇಳ್ತಾ ಇದ್ರ?
ಇದೇ
ಆಯ್ತು, ಈಗ
ಇದು ಸರಿಯಾಗಿರ್ತಕ್ಕಂಥದ್ದಲ್ಲ.
ತಾವು Ashwath ನಾರಾಯಣ, ನಾನು 3 ಸರಿ ಕ್ಯಾಬಿನೆಟ್
ಇದೇನ್ ಸಂದೇಶ ಕೊಡ್ತಾ ಇದೀವಿ ನಾವು ರಾಜ್ಯ ಜನರಿಗೆ?
ಆಯ್ತು ಅಶ್ವಥ್, ಕೂಲ್ ಡೌನ್.
ಮಂತ್ರಿ ಇದ್ದೀನಿ. ನಿಮ್ ತರ ನಾನು ಜನರಿಂದಾನೇ ಆರಿಸ್ ಬಂದಿರೋದು.
ಅವ್ರು ಮಾತಾಡೋ ಶೈಲಿ ಸರಿ ಇಲ್ಲ.
ಯಾರ ನೀವು RSS ಕೊಟ್ಟಿರೋ
ಅವ್ರು ಏನೋ ಒಬ್ರಿಗೆ ಟಾರ್ಗೆಟ್ ಮಾಡಿ
ಆಯ್ತು,
ಭಿಕ್ಷೆಗಳಲ್ಲ ಇಲ್ಲಿ.
ಮಾತಾಡ್ತಾ ಇದ್ದಾರೆ, ವ್ಯಂಗ್ಯವಾಗಿ ಮಾತಾಡ್ತಾ ಇದ್ದಾರೆ.
ಕನ್ಕ್ಲೂಡ್ ಮಾಡಿ, ಕನ್ಕ್ಲೂಡ್ ಮಾಡಿ ಬೇಗ, ಕಂಟಿನ್ಯೂ ಕನ್ಕ್ಲೂಡ್,
ಈ ರೀತಿ ಸದನದಲ್ಲಿ ಮಾತಾಡಕ್ಕೆ ಅವಕಾಶ ಇಲ್ಲ ಮಾನ್ಯ ಅಧ್ಯಕ್ಷರೇ.
ಸಭಾಧ್ಯಕ್ಷರೇ,
ಏನ್ ಭಾಷೆ ಇದು?
ಕನ್ಕ್ಲೂಡ್ ಮಾಡಿ ಬೇಗ,
ಏನ್ ಇಲ್ಲಿ ನಾಟಕ ಮಾಡ್ತಾ ಇದ್ದಾರಾ?
ಭಾಷೆ ನಮಗೂ ಬರುತ್ತೆ. ಇಲ್ಲ, ವಿರೋಧ ಪಕ್ಷದ
ಇಲ್ಲ ಡ್ರಾಮಾ ಆಕ್ಟಿಂಗ್ ಮಾಡ್ತಾ
ಸಭಾಧ್ಯಕ್ಷರೇ,
ನಾಯಕರೇ, ನೀವು
ಇದ್ದಾರಾ? ಇಲ್ಲ ಆಕ್ಟಿಂಗ್
ಕನ್ಕ್ಲೂಡ್ ಮಾಡಿ.
ಓದ್ತೀರಾ ಒಪ್ತೀರಾ ನೀವು?
ಮೊದಲು ಕಲೀರಿ.
ಅವರಲ್ಲಿ ಅವ್ರ ಹೊಟ್ಟೆಯಲ್ಲಿ ಇವತ್ತು ಹೊರಗೆ ಬರ್ತಾ ಇದೆ.
ವಿರೋಧ ಪಕ್ಷದ ನಾಯಕರೇ, ನೀವು
ನೋಡಿ, ಅಪಾಲಜಿ ಕೇಳಿದ್ಮೇಲೆ ಅವರೇ ಅವ್ರು ದಿನೇಶ್ ಹೇಳಿದ್ರು ಅಪಾಲಜಿ ಕೇಳಿ ಅಂದ್ರೆ ಕೇಳಿದ್ರು, ಅಲ್ಲಿ ಬಿಟ್ಬಿಡೋಣ. ಈ ತರದ
ಇಲ್ಲ, ಪದೇ ಪದೇ ಆಗ್ತಾ ಇದೆ ಅಲ್ಲ ನಿಮ್ ಪಕ್ಷದಿಂದ.
ನಾವು ಅದನ್ನ ಹಾಗೆ ಮುಂದುವರ್ಸ್ಕೊಂಡು ಹೋದ್ರೆ ಸಮಯ ವೇಸ್ಟ್ ಆಗುತ್ತೆ ಅಷ್ಟೇ.
ಏನಕ್ಕೆ? ಮುಂದುವರ್ದಿದೆಲ್ಲ, ಈಗಿಂದಲ್ಲ, 4 ವರ್ಷದಿಂದ ನಡೆದಿದೆ.
ಅಲ್ಲಲ್ಲ ನೋಡಿ, ಯಾರ್ ಯಾರು ಯಾರ್ ನನ್ನ ಉದ್ದೇಶ ಇರ್ತಕ್ಕಂಥದ್ದು
ಈ ಮೊನ್ನೆ ಇಲ್ಲ, ಅರ್ಗ ಜ್ಞಾನೇಂದ್ರ ನಿಮ್ ಮುಂದೆ ಹೇಳಿದ್ರು ಪ್ರಿಯಾಂಕ್ ಖರ್ಗೆಗೆ ದಲಿತರಿಗೆ ಏನ್ ಸಂಬಂಧ?
ಅಲ್ಲ, ಯಾವುದೇ
ಸದಾಶಿವನಗರ್ನಲ್ಲಿ ಇದ್ದು ದಲಿತರ ಬಗ್ಗೆ ಮಾತಾಡ್ದೆ ಹೇಗೆ ಮಾತಾಡ್ಬಾರ್ದಾ? ಡಾಲರ್ಸ್ ಕಾಲೋನಿನಲ್ಲಿ ನೀವೆಲ್ಲ ಮನೆ ಕಟ್ಬೋದು, ಅವ್ರನ್ನ ಏನಾದ್ರೂ ಮಾತಾಡ್ಬೋದು.
ನೋಡಿ, ಇದು ದಲಿತರು ಮೇಲ್ವರ್ಗದವ್ರ ಪ್ರಶ್ನೆ ಅಲ್ಲ ಇದು, ದಲಿತರ ಅಲ್ಲ ಅಲ್ಲ ಮೇಲ್ವರ್ಗ ಪ್ರಶ್ನೆ ಅಲ್ಲ ಇಲ್ಲಿ.
ನಾನ್ ಮಾತಾಡಿದ್ರೆ ತೊಂದ್ರೆ ಇಲ್ಲ ಸರ್. ನಿಮ್ ಪಕ್ಷದವ್ರು ಅರ್ಗ ಜ್ಞಾನೇಂದ್ರ ಅವರು, ಖರ್ಗೆ ಅವರು ಸುಟ್ಟೋಗಿದ್ದಂಗಿದ್ದಾರೆ.
ಇಲ್ಲ ಅಲ್ಲ, ಆ ತರದ ಭಾವನೆ ಏನು ಇಲ್ಲ, ಆ ತರದ ಭಾವನೆ ಇಲ್ಲ ಅಧ್ಯಕ್ಷರೇ.
ಖರ್ಗೆ ಅವರು ಕಪ್ಪಗಿರೋದು ಯಾಕಂದ್ರೆ ಕಲಬುರಗಿನಲ್ಲಿ ಬಿಸಿಲಿದೆ, ಸುಟ್ಟೋಗಿರೋಗಿದೆ ಅಂತ ಹೇಳಿಲ್ವಾ ಅರ್ಗ ಜ್ಞಾನೇಂದ್ರ ಅವರು?
ಇದನ್ನ ನೋಡಿ ನೋಡಿ
ಸರ್ ಕೇಳಿ,
ಅಧ್ಯಕ್ಷರೇ, ಈ ರೀತಿ
ದಯವಿಟ್ಟು these are all on record. Sunil Kumar ಅವರು
ಅಧ್ಯಕ್ಷರೇ, ಕ್ಲೋಸ್
ಅಲ್ಲ, ಮಾತಾಡ್ದಂಗೆ
ಕಾನ್ವೆಂಟ್ ದಲಿತ ಅಂತಾರೆ,
ಮುಂದೆ ಹೋಗ್ಲಿ ಅಷ್ಟೇ,
ಈಗ ನೀವ್ ಹೇಳೋದು ಹೆಂಗ್
ಪ್ರತಾಪ್ ಸಿಂಹ
ಸುಮ್ಮನೆ ಯಾಕೆ
ಹೇಳ್ತಕ್ಕಂಥದ್ದು?
ಅವರು
ಇದನ್ನೇ ಮಾತಾಡ್ಕೊಂಡು
ಓಕೆ,
ಪ್ರಿಯಾಂಕ್ ಖರ್ಗೆ
ಇವರು
ಮೊದ್ಲು
ಮರ್ಸಿಡೀಸ್ ಬೆಂಜು BMW ನಲ್ಲಿ
ಸುಮ್ಮನೆ
ಮಾತಾಡ್ಬೇಕಾದ್ರೆ ಒಬ್ಬ ದಲಿತ
ಓಡಾಡ್ತಾರೆ ಅಂತಾರೆ.
ಮಾತಾಡೋದು ಯಾಕೆ?
ಇವರು ದಲಿತರ
ಅಲ್ಲ, ನೀವು ಮಾತಾಡೋಣ,
ನಮ್ಮ ಹತ್ರ ಮರ್ಸಿಡೀಸ್ ಬೆಂಜು ಇಲ್ಲ,
ಅಂತಕ್ಕಂಥ ಏನು ಶೋಷಣೆ ಮಾಡಿದಾರಲ್ಲ, ಇವ್ರೇನ್
ಮಾತಾಡ್ತಕ್ಕಂಥ ಶಬ್ದಗಳು ಉಪಯೋಗಿಸ್ಕೊಳ್ಳಿ.
BMW ಇಲ್ಲ.
ತತ್ವ ಇದೆಯಲ್ಲ, ಈ
ಸಂಜೆ ಅವರೇ, ನೀವೇ
ಅಕಸ್ಮಾತ್ ಒಂದ್ ವೇಳೆ ಇದ್ರು
RSS ಈ
ಮಾತಾಡ್ತೀರಿ.
ತಪ್ಪಾಗಿದೆ.
ಮನುಸ್ಮೃತಿ ಈಗಲೂ ಕೂಡ ಅವ್ರ ಹೊಟ್ಟೆಯಲ್ಲಿ ಇದೆ ಅಂತ ಹೇಳಿ ಪ್ರದರ್ಶನ ಮಾಡ್ತಾ ಇದ್ದಾರೆ ಇವರು. ಇವ್ರ ಸಂಸ್ಕೃತಿ ಅದು.
ಆಯ್ತು,
ಏನ್ ಮಾತಾಡಿದಾರೆ ಅಂತ ಕೇಳಿ ಮಾತಾಡಿ ಮಂಜು.
ಕಂಕ್ಲೂಡ್ ಮಾಡಿ.
ಅಲ್ಲ ಮಂಜು, ಏನ್ ಮಾತಾಡಿದಾರೆ ಅಂತ ಕೇಳಿ ಮಾತಾಡಿ.
ನೋಡಿ, ಇದು ವೈಯಕ್ತಿಕವಾಗಿ ಏನು ಇಲ್ಲಿ ಚರ್ಚೆ ಆಗಕ್ಕೆ ಅಧ್ಯಕ್ಷರ, ವೈಯಕ್ತಿಕ ಚರ್ಚೆ ಆಗೋದು ಒಳ್ಳೇದಲ್ಲ.
ಏನ್ ಮಾತಾಡಿದಾರೆ ಅಂತ ಕೇಳಿ ಮಾತಾಡಿ ಮೊದಲು. ಹೊರಸಾಗಿ ಮಾತಾಡ್ತಕ್ಕಂಥದ್ದು ಯಾರು?
ಯಾರೇ ಮಾತಾಡ್ಲಿ ವೈಯಕ್ತಿಕವಾಗಿ ಹೋಗುವಂಥದ್ದು ಒಳ್ಳೇದಲ್ಲ.
ಲಾಸ್ಟ್ ಟೈಮ್ ಅಲ್ಲಿ ಚರ್ಚೆ ಆಯ್ತು ವಿಧಾನ ಪರಿಷತ್ತಲ್ಲಿ, ಈಗ ಇಲ್ಲಿ ಸ್ಟಾರ್ಟ್ ಆಗಿದೆ.
ಅದು ಬಿಟ್ಬಿಡೋಣ, ಅಲ್ಲಿಗೆ ಬಿಡೋಣ.